ರಕ್ತದಾನ ಶಿಬಿರ ಮಾಡಿದ್ದೀರಾ ಬಾಗೇಪಲ್ಲಿಯಲ್ಲಿ, ನಿಮ್ಮ ಅಭಿಮಾನಿಗಳಿಂದ ಹುಟ್ಟುಹಬ್ಬದ ಪ್ರಯುಕ್ತ ಏನೇ ಲಕ್ಷ್ಯ?
ಅಭಿಮಾನಿಗಳಿಂದ ರಕ್ತ ಮಾತಾಡಬೇಡ.
ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಬರೀ ಒಂದು ನಾಲ್ಕೈದು ದಿವಸದಲ್ಲಿ ಇದ್ರದ್ದು ಪ್ರಿಪರೇಷನ್ ನಡೆಸಿದ್ದು, ನಾಲ್ಕೈದು ದಿವಸಕ್ಕೆ ಇಷ್ಟು ಜನ ಬಂದು ಪಾಪ ರಕ್ತದಾನ ಮಾಡಿರೋದು ನಿಜವಾಗ್ಲೂ ಒಂದು ಈಗ ಈಗಿರುವಂಥ ಪರಿಸ್ಥಿತಿಗೆ ಏನು ನಮ್ಮ ಇಂಡಿಯಾ ಮೇಲೆ ಯುದ್ಧದ ಕಾರ್ಮೋಡ ಇರೋ ವಾರ ಬರ್ಬೋದು ಅನ್ನೋ ಒಂದು ಸೂಚನೆ ಇರೋದ್ರಿಂದ ಇಂಥ ಸಂದರ್ಭದಲ್ಲಿ ಮಾಡಿದ್ದು ಬಹಳ ಉಪಯುಕ್ತ ಆಯಿತು ನನಗಂತೂ ಅನಿಸ್ತದೆ. ಯಾಕಂದ್ರೆ ನಾಳೆ ದಿವಸ ಈಗ ವಾರ್ ನಡೆದಾಗ ಅರ್ಜೆಂಟಾಗಿ ಬ್ಲಡ್ ಬೇಕು ಅಂದ್ರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಇಂಥ ಕ್ಯಾಂಪ್ಗಳಿಂದ ಕಲೆಕ್ಟ್ ಮಾಡಿ ರೆಡಿ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನಮ್ಮ ದುಡಿತಾ ಇರೋ ನಮ್ಮ ದೇಶಕ್ಕೆ ಇರೋ ಸೈನಿಕರಿಗೆ ಒಂದು ಸಹಾಯ ಆಗುತ್ತೆ, ಬಡಬಗ್ಗರಿಗೆ ಸಹಾಯ ಆಗುತ್ತೆ ಅಂತ ನನ್ನ ಉದ್ದೇಶ. ಒಂದು ವಾರದಿಂದ ಬಂದು ನನ್ನ ಕೇಳಿದಾಗ, ನಾನು ಲಾಸ್ಟ್ ಟೈಮ್ ಮಾಡಿದಾಗ ಒಂದು ನೂರೇನಾಗಿತ್ತು, ಯಾರು ಬರ್ಲಿಲ್ಲ. ಪಾಪ ಭಯ ಪಡ್ತಾರೆ, ನಮ್ಮ ಕಡೆ ಇಂಜೆಕ್ಷನ್ ಚುಚ್ತಾರೆ, ಏನೋ ಆಗ್ಬಿಡುತ್ತೆ, ತಲೆ ಸುತ್ತಬಿಡುತ್ತೆ, ಪಾಪ ಅವ್ರವ್ರ ಇದು ಅದು. ಹಂಗಾಗಿ ಆ ಭಯಕ್ಕೆ ಬಂದಿರ್ಲಿಲ್ಲ. ಈ ಸಲ ಸ್ವಲ್ಪ ಪರವಾಗಿಲ್ಲ, ಮುಂದಿನ ಸಲ ಮಾಡಿದಾಗ ಅವ್ರಿಗೆ ಯಾವ ಭಯನೂ ಇರಲ್ಲ. ಈ ಭಾಗದಲ್ಲಿ ಇನ್ಮೇಲೆ ಈ ರಕ್ತದಾನ ಶಿಬಿರ ಇನ್ನು ಇನ್ನು ನಡೀತಾನೆ ಇರುತ್ತೆ. ಏನ್ ನಮ್ಗೆ ರಕ್ತದ ಪಾಪ ಕೊರತೆ ಯಾರಿಗಿರುತ್ತೆ ಅವ್ರು ಕೊಡಕ್ಕೆ ನಾವು ರೆಡ್ ಕ್ರಾಸ್ ಕೊಟ್ಟು ಅಲ್ಲಿಂದ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ಇಷ್ಟು ಜನ ನಿಮ್ಮ ಅಭಿಮಾನಿಗಳು ಬಂದು ಆ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ ಇಲ್ಲ, ನಿಜ ಸಂತೋಷ. ಯಾಕಂದ್ರೆ ಪಾಪ ನಾವೇನು ಅವ್ರಿಗೆ ಏನ್ ನಮ್ಮ ಸರ್ವಿಸ್ ಇದೆ ಮಾಡಿದ್ದೀವಿ, ಯಾರಿಗಾದ್ರೂ ಒಬ್ಬ ಮನುಷ್ಯ ನಾಲ್ಕು ಜನರು ಸಹಾಯ ಮಾಡಿದ್ರೆ ಆ ಪ್ರತಿಫಲ ಸಿಗುತ್ತೆ ಅನ್ನೋಕ್ಕೆ ಇದೊಂದು ಉದಾಹರಣೆ. ಪಾಪ ನಾವು ನೋಡ್ದಲ್ಲ, ಬೆಳಗ್ಗೆಯಿಂದ ನೋಡ್ತಾ ಇದ್ದೀವಿ, ಅವ್ರಿಗೇನು ಅಭಿಮಾನ, ಮಾತನಾಡಿಸ್ಬೇಕು, ಫೋಟೋ ತೆಗೆಸ್ಬೇಕು. ನಿಜವಾಗ್ಲೂ ನಾನು ನಮ್ಮ ತಾಯಿ ತಂದೆ ನಾನು ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯ ಅಂತ ನಾನು ಭಾವಿಸ್ತೀನಿ.
ಸರ್, ಎಷ್ಟು ಯೂನಿಟ್ವರೆಗೆ ಇವತ್ತು ರಕ್ತ ಸಂಗ್ರಹ?
ಸರ್, ಸಾವಿರದ ಆರುನೂರು ಇಪ್ಪತ್ತು ಈಗಿದೆ. ಬರ್ತಾ ಇದ್ದಾರೆ, ನೋಡ್ಬೇಕು ಎಷ್ಟಕ್ಕೆ ನೋಡ್ಕೊಂಡು ಒಂದು ದಿವಸ ಹೆಚ್ಚಾಗ್ಬೋದು.
ಸರ್, ಕೆಲವರು ರೆಸಾರ್ಟ್ಗಳಲ್ಲಿ ಅಲ್ಲಿ ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊತಾರೆ, ನೀವು ಸರಳವಾಗಿ ಈ ಥರ ಮಾಡ್ಕೊಂಡಿದ್ದೀರಿ ಏನು?
ನಾನು ನನ್ನ ಜೀವನದಲ್ಲಿ ನಾನು ಯಾವಾಗಲೂ ಮಾಡ್ಕೊಂಡಿಲ್ಲ ಹಾಗೆ. ನಾನು ಮೊದಲು ಬೂಲೂರಲ್ಲಿ ಮಠ ಇತ್ತು, ಅಲ್ಲಿ ವೃದ್ಧಾಶ್ರಮ ಇತ್ತು, ಅಲ್ಲಿ ಮಾಡ್ಕೊಳ್ತಾ ಇದ್ದೆ. ಈಗ ಲಾಸ್ಟ್ ಇಯರ್ ಇಲ್ಲೇ ಮಾಡಿದ್ದು ರಕ್ತದಾನ ಶಿಬಿರ ಮಾಡಿ. ಈ ವರ್ಷನಲ್ಲಿ ನಾವೇನು ನಮಗೆ ನಾವು ಹಳ್ಳಿಯಲ್ಲಿ ಇರ್ತಿರೋ ಜನಪ್ಪ, ನಮಗೇನು ಅಂತ ಅಶೋಕಿಗಳಿಲ್ಲ. ಇದಂತೂ ಖುಷಿ ಆಗುತ್ತೆ. ಯಾಕಂದ್ರೆ ಇಷ್ಟು ಜನ ಬಂದು ನಮ್ಮನ್ನು ಮಾತನಾಡಿಸಿ ಅವರ ಆಶೀರ್ವಾದ ಪಡೆದು ಇಷ್ಟು ಜನ ರಕ್ತದಾನ ಮಾಡಿ ಅದು ಇನ್ನಷ್ಟು ಜೀವಗಳು ಉಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಲ್ಲ, ಜೀವನದಲ್ಲಿ ನನಗಂತೂ ತೃಪ್ತಿ ಇದೆ. ಇದು ಒಳ್ಳೆಯ ಕಾರ್ಯಕ್ರಮ. ನಮ್ಮ ಯಾರು ಪಾ ನಮ್ಮ ಲೀಡರ್ ಮಾಡಿದ್ದಾರೆ ಇವತ್ತು ಪಾಪ ದಿನ ಕಷ್ಟಪಟ್ಟಿದ್ದಾರೆ. ಹೋಬ್ಳಿ ಹೋಬ್ಳಿಗೂ ಮೀಟಿಂಗ್ ಮಾಡಿದ್ದಾರೆ, ಪಂಚಾಯತ್ ಪಂಚಾಯತ್ಗೂ ಮೀಟಿಂಗ್, ಒಬ್ಬೊಬ್ಬ ಲೀಡರ್ ಇಷ್ಟು ಜನ ಕರ್ಕೊಂಡು ಬಂದಿದ್ದಾರೆ ಅವ್ರ ಮನವೊಲಿಸಿ. ನಿಜವಾಗ್ಲೂ ಪಾಪ ನಮ್ಮ ಕಾರ್ಯಕರ್ತರು ನಮ್ಮ ಇವತ್ತೇನು ಇವತ್ತು ಇಷ್ಟು ಸಕ್ಸಸ್ ಆಗಬೇಕು ಈ ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರೇ ಮುಖ್ಯ. ನಾನಂತೂ ಇವತ್ತು ಬಂದು ಇಲ್ಲಿ ನಿಂತಿರೋದಷ್ಟೇ, ನಾನು ಯಾವುದೂ ನಮ್ಮ ಪಾಪ ನಮ್ಮ ಕಾರ್ಯಕರ್ತರಂತೂ ಹಗಲಿರುಳು ಶ್ರಮಿಸೋದಕ್ಕೆ ಈ ಪ್ರತಿಫಲ ಅಂತ ನಾನು ನಂಬಿಕೆ.
ಸರ್, ಬ್ಲಡ್ ಡೊನೇಷನ್ ಮಾಡಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬ್ಲಡ್ ಆ್ಯಕ್ಚುಲಿ ರಕ್ತ ದಾನ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದೇನೋ ಕೆಲವರಲ್ಲಿ ಕೆಟ್ಟ ಅಂತ ಪಾಪ ಏನೋ ಆಗ್ಬಿಡುತ್ತಂತ ಅವ್ರ ಮನಸ್ಸಲ್ಲಿ ಇಲ್ಲ. ಈಗ ನೋಡ್ಬೇಕಾಯ್ತು, ಮೊದಲು ಭಯ ಪಡೋರು, ಈಗ ಅವ್ನು ಕೊಡೋದು ನೋಡಿ ಇನ್ನಷ್ಟು ಜನ ಕೊಟ್ಬಿಟ್ರು. ಇವತ್ತು ಅವ್ರು ನೋಡ್ತಾ ಇದ್ರು, ಅವನು ನನ್ನ ಫ್ರೆಂಡ್ ಕೊಟ್ಟನ, ಓ ಏನಾಗಿಲ್ಲ ನಾನು ಕೊಡ್ತೀನಿ ಅಂತ ಬಂದ. ನಿಜವಾಗ್ಲೂ ಒಳ್ಳೆ ಬೆಳವಣಿಗೆ ಇದು. ಇನ್ನು ಮೇಲೆ ಈ ಭಾಗದಲ್ಲಿ ಇಂಥ ರಕ್ತದಾನ ಶಿಬಿರಗಳು ಇನ್ನಷ್ಟು ಹೆಚ್ಚು ನಡೀತಾ ಜನರಲ್ಲಿ ಆ ಮೂಢನಂಬಿಕೆ ಹೋಗಿ ಅದರ ರಿಯಲ್ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇದೆ.